ಬಾಗಲಕೋಟೆಯಿಂದ ರಾಜು ಅಂತ ಮತ್ತೊಬ್ಬರು ಕಾಲ್ ಮಾಡಿದ್ದಾರೆ. ನಮಸ್ಕಾರ ರಾಜು.
ಹಲೋ, ಹೇಳಿ ಸರ್.
ರಾಜು ಅವರೇ, ಡಾಕ್ಟರ್ ಇದ್ದಾರೆ, ಕೇಳಿ, ಏನು ಪ್ರಶ್ನೆ ಇದೆ ಕೇಳಿ.
ಹೇಳಿ ರಾಜು, ತಮ್ಮ ಪ್ರಶ್ನೆ.
ಸರ್ ನಮಸ್ತೆ ಸರ್.
ಟಿ ವಿ ನೋಡ್ಕೊಂಡು ಮಾತಾಡಬೇಡಿ, ಡಿಲೇ ಆಗುತ್ತೆ.
ನಮಸ್ತೆ, ಹೇಳಿ. ಟಿ ವಿ ಮ್ಯೂಟ್ ಮಾಡಿಬಿಡಿ.
ಟಿ ವಿ ವಾಲ್ಯೂಮ್ ಮ್ಯೂಟ್ ಮಾಡ್ಬಿಟ್ಟು ಮಾತಾಡಿ.
ಹಾಂ ಸರ್, ಟಿ ವಿ ಆನ್ ಮಾಡ್ಕೊಳ್ಳಿ ಸರ್.
ಹಾಂ ಹೇಳಿ.
ಸರ್, ನಮ್ಮದು ಮದುವೆಗೆ ಈಗ ಆರು ವರ್ಷ ಸರ್, ಐದು ವರ್ಷ ಸರ್.
ಹಾಂ ಹಾಂ
ಫಸ್ಟಿಗೆ ಫಸ್ಟ್ನೇ ವರ್ಷನೇ ಒಂದು ಪಾಪು ಇದೆ ಸರ್. ಎಂಟು ತಿಂಗಳಿಗೆ Abortion ಆಯ್ತು ಸರ್.
ಹಾಂ ಹಾಂ ಹಾಂ
Abortion ಆದರೂ ಅದು ನೀರಿನ ಅಂಶ ಕಮ್ಮಿ ಐತೆ ಅಂತಂದರು ಸರ್. ಆಮೇಲೆ ತಿರುಗಿ ಒಂದು ಎರಡು ವರ್ಷ ಏನೂ ಇದಾಗಿಲ್ಲ ಸರ್ ಅದು.
ಹಾಂ ಹಾಂ ಹಾಂ
ಆಮೇಲೆ ಮತ್ತೆ ಐದು ತಿಂಗಳಾಗ ಆರು ತಿಂಗ್ಳಿಗೆ ಹಿಂಗೆ ಮತ್ತೆ ಹೋಗ್ತದೆ ಸರ್, ನಾಲ್ಕು ತಿಂಗಳಲ್ಲಿ.
ಹ್ಞೂ ಹ್ಞೂ
ನಾವೆಲ್ಲ ಚೆಕ್ ಮಾಡಿದ್ವಿ ಸರ್, ಇಲ್ಲೇ ಬಾಗಲಕೋಟೆಯಲ್ಲಿ ಕುಮಾರೇಶ್ವರ ದವಾಖಾನೆ ಅಂತ ಇದೆ ಸರ್.
ಹ್ಞೂ ಹ್ಞೂ
ಅಲ್ಲೆಲ್ಲ ಕ್ಲೀನಾಗಿ ಎಲ್ಲ ಚೆಕ್ ಮಾಡಿಸಿದ್ವಿ, ಎಲ್ಲ ತೋರಿಸಿದ್ವಿ.
ಹ್ಞೂ
ಅವರು ಎಲ್ಲ ನಾರ್ಮಲ್ ಐತೆ ಅಂತ ಸರ್, ಎಲ್ಲ ಕ್ಲೀನಾಗಿ. ಮತ್ತೆ ಯಾವ ಥರ.
ಈಗ ಒಂದು Abortion ಆಯ್ತಲ್ಲ, ಎಂಟು ತಿಂಗಳಿಗೆ ಮಗು ಸತ್ತೋಯ್ತಲ್ಲ, ಅದಕ್ಕೆ ಅದಾಗಿ ಎಷ್ಟು ವರ್ಷ ಆಯಿತು?
ಹ್ಞೂ ಸರ್. ಅದು ಅದಾಗಿ ಅಲ್ಲಿ ನಾಲ್ಕು ವರ್ಷ ಮೇಲೆ ಸರ್.
ನಾಲ್ಕು ವರ್ಷ ಆಯಿತು. ಈ ನಾಲ್ಕು ವರ್ಷದ ಈಚೆಗೆ ಒಂದು ಸರಿ ನಾವು ಮತ್ತೆ ಪ್ರೆಗ್ನೆನ್ಸಿ ಆಗಿಲ್ವಾ?
ಹ್ಞೂ ಆಗಿದೆ ಸರ್, ಅಲ್ಲ ಎರಡು ಮೂರು
ಆಗಿದ್ದಾರೆ ಮೂರು ನಾಲ್ಕು
ಹಾಗೆ ಎಷ್ಟು
ಸರಿ ಹಂಗಾಗಿದೆ ಸರ್.
ತಿಂಗಳು
ಸರಿ ಆಗಿದ್ದಾರೆ?
ಎರಡು ಸರಿ ಆಗಿದೆ ಸರ್.
ಎರಡು ಸರಿ. ಎಷ್ಟೆಷ್ಟು ತಿಂಗಳು?
ಒಂದು ಸರಿ ನಾಲ್ಕು ತಿಂಗಳು ಸರ್, ಒಂದು ಸರಿ ಐದು ತಿಂಗಳು, ಮೂರು ಮೂರು ತಿಂಗಳು ಸರ್.
ಓ, ಒಟ್ಟು ಮೂರು ಇವು ನಿಮಗೆ ಅಬಾರ್ಷನ್ಸು ಅಥವಾ ಮಕ್ಕಳು ನಷ್ಟ ಆಗಿದೆ ಮೂರು.
ಮೇಜರ್ ಅಬಾರ್ಷನ್ಸ್. ಹ್ಞೂ
ಈಗ ಮೂರನೇದಾಗಿ ಎಷ್ಟು ವರ್ಷ ಆಯಿತು?
ಇಲ್ಲ ಸರ್, ಮೂರನೇದಾಗಿ ಈಗ ಹತ್ತು ತಿಂಗಳು ಸರ್ ಈಗ.
ಹತ್ತು ತಿಂಗಳು. ಹಾಂ, ಹಾಗಾದರೆ ನೀವು ನಿಮ್ಮ ಶ್ರೀಮತಿ ಹತ್ತಿರದ ಸಂಬಂಧಕ್ಕಿನಲ್ಲಿ ಮದುವೆ ಆಗಿದ್ದೀರಾ?
ಇಲ್ಲ ಸರ್, ಹೊರಗಡೆ ಸರ್.
ಹಾಂ ಹಾಂ. ಈಗ ಈಗ ಎರಡನೇದು ಮೂರನೇದು ನಿಮಗೆ ಅಬಾರ್ಷನ್ಸ್ ಆಯ್ತಲ್ಲ, ಅದಕ್ಕೆ ಕಾರಣ ಏನು ಅನ್ನೋದು ಗೊತ್ತಾಯ್ತಾ?
ಹ್ಞೂ ಸರ್. ಇಲ್ಲ ಸರ್, ಎಲ್ಲ ಚೆಕ್ ಮಾಡಿ ಸರ್, ಏನಲ್ಲ ಸರ್, ನಾರ್ಮಲ್ ಅಂತ. ಆಮೇಲೆ ಫಸ್ಟ್ನೇ ಎರಡನೇ ಅಂತಂದ್ರೆ ಏನು ಅವಳಿ ಜವಳಿ ಅಂತ ಹೇಳಿ ಸರ್, ಮೂರು ತಿಂಗಳ ಇದು ಮಾಡಿಸ್ತಾ ಇದೆ.
ಹಾಂ ಹಾಂ
ಆಮೇಲೆ ಸರ್ ಅದು ಆಮೇಲೆ ಬೇಡ, ಅದು ತೆಗಿಸ್ಬಿಟ್ಟೆ ಇರ್ತದೆ ಸರ್ ಡಾಕ್ಟ್ರು.
ಹ್ಞೂ ಹ್ಞೂ ಯಾಕೆ?
ಅದು ಕೂಸು ಬೆಳವಣಿಗೆ ಎಲ್ಲ ಕಮ್ಮಿ ಇದೆ ಅಂತ ಸರ್ ಅವರು.
ಹಾಂ ಹಾಂ. ಎಷ್ಟನೇ ತಿಂಗಳಲ್ಲಿ?
ಬೆಳವಣಿಗೆ ಎಲ್ಲ ಏನು ಸರ್?
ಎಷ್ಟನೇ ತಿಂಗಳಲ್ಲಿ?
ನಾಲ್ಕನೇ ತಿಂಗಳು ಏನು ಸರ್. ಸ್ಕ್ಯಾನಿಂಗ್ ಹೋಗಿ ಮಾಡಿಸಿವಿ ಸರ್, ಕುಮಾರೇಶ್ವರ ದವಾಖಾನೆ ಅಂತ ಸರ್ ಇಲ್ಲಿ ನಮ್ಮೂರಲ್ಲಿ ಬಾಗಲಕೋಟೆಯಲ್ಲಿ.
ಹಾಂ ಹಾಂ ಹಾಂ
ಇಲ್ರಿ, ಅದು ಭಾಳ ಇದೈತಿ, ತೆಗಿಸ್ಬಿಡ್ರಿ ಅಂತಂದ್ರು, ತೆಗಿಸಿ ಸರ್.
ಹಾಂ ಹಾಂ ಹಾಂ.
ಈಗ ತೆಗಿಸಿ ಈಗ ಹತ್ತು ಹನ್ನೊಂದು ತಿಂಗಳು ಸರ್ ಈಗ.
ಅದೇ ಈಗ ನಿಮಗೆ ಈಗ ಇನ್ಫರ್ಟಿಲಿಟಿ ಏನಿಲ್ಲ, ಬಂಜೆತನ ಏನಿಲ್ಲ.
ಇಲ್ಲ, ಹಾಂ, ಇಲ್ಲ ಇಲ್ಲ,
ಮೊಟ್ ಮೊದಲನೇದು ಎಂಟು ತಿಂಗಳವರೆಗೂ ಇತ್ತು, ನೀರು ಹೋಗಿ ಮಗು ಹೋಗಿದೆ, ಅದರಿಂದ ನೀರು ಹೋಗಿದ್ದು ಒಂದು ತಾಯಿ ಕಾರಣ ಆಯಿತು, ಮಗುದೇನು ತೊಂದರೆ ಇಲ್ಲ.
ಹೌದು. ಹ್ಞೂ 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 ಹ್ಞೂ
ಇನ್ನು ಎರಡನೇದು ನಾಲ್ಕು ತಿಂಗಳು, ಮೂರನೇದು ಈ ವಾಲಂಟ್ರಿ Abortion, ಅಂದರೆ ವಾಲಂಟ್ರಿ ಟರ್ಮಿನೇಷನ್ ಆಫ್ ಪ್ರೆಗ್ನೆನ್ಸಿ, ಅಂದರೆ ಇವರೇ ತಗ್ಸಾಕಿರೋದು.
ಹೌದು ಹೌದೌದು.
ಅದರಿಂದ ಅದು ನೈಸರ್ಗಿಕನ ನಾವು ನಿಸರ್ಗವನ್ನು ನಾವು ಅದಕ್ಕೇನು ಇದನ್ನ ಮಾಡೋ ನೆಸೆಸಿಟಿ ಇಲ್ಲ, ಬ್ಲೇಮ್ ಮಾಡೋ ನೆಸೆಸಿಟಿ ಇಲ್ಲ.
ಹ್ಮ್ ಹ್ಮ್
ಈಗ ಹತ್ತು ತಿಂಗಳಾಗಿರೋದ್ರಿಂದ ಇನ್ನೂ ಸಮಯ ಇದೆ, ಇನ್ನೊಂದು ಎರಡು ಮೂರು ತಿಂಗಳು ನಾರ್ಮ್ ನಾರ್ಮಲಾಗೇ ಟ್ರೈ ಮಾಡಿ.
ಹ್ಮ್
ಈ ಸಾರಿ ಪ್ರೆಗ್ನೆನ್ಸಿ ಆದ ದಿವಸದಿಂದ ಅಚ್ಚುಕಟ್ಟಾಗಿ ನಿಮ್ಮ ವೈದ್ಯರಿಗೆ ತೋರಿಸಿ, ಗೈನಕಾಲಜಿಸ್ಟಿಗೆ ತೋರಿಸಿ, ಪ್ರತಿ ತಿಂಗಳು ಚೆಕ್ ಮಾಡಿಸ್ಕೊಂಡು, ಮೂರು ತಿಂಗಳಿಗೊಂದ್ಸರಿ ಸ್ಕ್ಯಾನಿಂಗ್ ಮಾಡಿಸ್ಕೊಂಡು, ಪೂರ್ಣಾವಧಿವರೆಗೂ ತಜ್ಞ ವೈದ್ಯರುಗಳನ್ನ ಭೇಟಿ ಮಾಡಿ ಅದನ್ನು ಮುಂದುವರ್ಸ್ಕೊಂಡೋಗಿ.
ಹುಷಾರಾಗಿರಿ.
ಏನಾದರೂ ಮಧ್ಯದಲ್ಲಿ ಏನಾದರೂ Abortion ಗೆ ಯಾರಾದರೂ ಸಜೆಸ್ಟ್ ಮಾಡಿದ್ರೆ ಎರಡನೇ ಒಪಿನಿಯನ್ ತಗೊಳ್ಳಿ, ಸೆಕೆಂಡ್ ಒಪಿನಿಯನ್ ತಗೊಳ್ಳಿ.
ಹ್ಮ್ ಹ್ಮ್ ಹ್ಮ್
ಅಂದರೆ ಈಗ ಯಾರಾದ್ರೂ ಟರ್ಮಿನೇಟ್ ಮಾಡಬೇಕು ಅಂತ ಹೇಳಿದ್ರೆ ಅದಕ್ಕೆ ತಕ್ಷಣ ಟರ್ಮಿನೇಟ್ ಮಾಡೋದ್ರ ಬದಲು ಸೆಕೆಂಡ್ ಒಪಿನಿಯನ್ ತೆಗೆದುಕೊಳ್ಳಿ. ಅಂದರೆ ಇನ್ನೊಬ್ಬರು ತಜ್ಞ ವೈದ್ಯರ ಹತ್ರ ಅದನ್ನು ಭೇಟಿ ಮಾಡಿ, ನೋಡಿ ಈ ಥರ ಸೂಚನೆ ಕೊಟ್ಟಿದ್ದಾರೆ, ಇದನ್ನು ಮಾಡಿಸ್ಲಾ ಅಂತ ಕೇಳಿ. ಎಷ್ಟೋ ಸರಿ ಏನಾಗೋಗುತ್ತೆ, ಸಣ್ಣ ಪುಟ್ಟ ದೋಷಗಳಿಗೂ ಮೆಡಿಕಲ್ ಟರ್ಮಿನೇಷನ್ ಆಫ್ ಪ್ರೆಗ್ನೆನ್ಸಿ ಮಾಡೋ ಸಾಧ್ಯತೆ ಇದೆ.
ಟರ್ಮಿನೇಟ್ ಮಾಡಿ ಅಂತ ಹೇಳ್ಬಿಡ್ತಾರೆ.
ಈ ಥರ ಸಂದರ್ಭಗಳಲ್ಲಿ, ಅಂದರೆ ಮಕ್ಕಳಿಲ್ಲದೆ ಇರೋ ಸಂದರ್ಭಗಳಲ್ಲಿ ಇದು ಬಹಳ ಸೂಕ್ಷ್ಮವಾದ ವಿಚಾರ.
ಎಸ್ ಎಸ್ ಎಸ್
ಸಣ್ಣ ಪುಟ್ಟ ದೋಷಗಳಿದ್ರೆ ಅದನ್ನು ಸರಿಪಡಿಸ್ಕೊಂಡು ಮುಂದುವರ್ಸ್ಬೇಕಾಗತ್ತೆ.
ಹೌದು.
ಈಗ ಮಕ್ಕಳಿದ್ರೆ ಅದೊಂಥರ, ಈಗ ಮೂರು ಮಕ್ಕಳಿದ್ರೆ ನಾಲ್ಕನೇದು ಅಯ್ಯೋ ಹೋದ್ರು ಹೋಗ್ಲಿ ಬಿಡು ಅಂತ ತೆಗ್ಸಾಕ್ಬಿಡ್ಬೋದು.
ಹ್ಮ್ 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 ಹೌದು.
ಅದು ಅಲ್ಲದೆ ಇವರಿಗೆ ಟ್ವಿನ್ಸ್ ಟರ್ಮಿನೇಟ್ ಮಾಡಿದ್ದಾರೆ.
ಎಸ್
ಅದನ್ನು ಸೂಕ್ಷ್ಮವಾಗಿ ಗಮನಿಸಿ ಮುಂದುವರ್ಸೋದಕ್ಕಾಗುತ್ತಾ, ಚಿಕಿತ್ಸೆ ಕೊಟ್ಟು ಅದನ್ನು ಸರ್ವ್ ಮಾಡ್ಬೋದಾ ಅಂತ ನೋಡಿ ಮಾಡೋದು ಒಳ್ಳೆಯದು.
ಮಾಡ್ಕೊಳ್ಳೋದು ಒಳ್ಳೇದು. ಎಸ್ ಎಸ್.